ಬರ್ಸ್ರಪ್ಪ ಮುಂದಿನ ಸರಿ ಗಾಡಿಯವ್ರಿಗೆ. ನಾನೇ ಬೈಕೋಟ.
ರೈತ ಚಳವಳಿಗೆ, ರೈತ ಹೋರಾಟಕ್ಕೆ, ರೈತ ಕಾರ್ಮಿಕರಿಗೆ, ರೈತ ತಾಯಂದರಿಗೆ, ರೈತರ ಮಕ್ಕಳ ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ಸರ್ಕಾರಿ ಶಾಲೆಗಳು ಉಳಿಯಲೇಬೇಕು, ಉಳಿಯಲೇಬೇಕು. ರೈತರ ಮಕ್ಕಳ ಪ್ರಜ್ಞಾವಂತರಾಗಲು ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರ ಮಕ್ಕಳನ್ನು ಶಾಲೆಯನ್ನು ಕಲಿಯದಂತೆ ಮಾಡುವ ಸರ್ಕಾರಕ್ಕೆ ಮೂಲಭೂತ ಸೌಕರ್ಯಗಳು ಬರಲೇಬೇಕು, ಬರಲೇಬೇಕು. ಮೂಲಭೂತ ಸೌಕರ್ಯಗಳು ಕೊಡಲೇಬೇಕು, ಕೊಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ.
ಅವು ಕಾರುನ ಕರಿ ಹರ್ದಾಗ ಹಂಚ್ಬಿಟ್ಟಾವು.
ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು.
ಬಂದಿರಿ ಬಂದಿರಿ. ಇಲ್ಲ, ಕಟ್ ಕಟ್ ಆಗ್ಯಾವ.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತರ ಮಕ್ಕಳು ವಿದ್ಯಾವಂತರಾಗ್ಲೇಬೇಕು, ಆಗ್ಲೇಬೇಕು. ರೈತರ ಮಕ್ಕಳು ಶಿಕ್ಷಣವಂತರಾಗ್ಲೇಬೇಕು, ಆಗ್ಲೇಬೇಕು. ಬೇಕು ಬೇಕು.
ಚಾವಿ ಯಾರ ಕೇಳ್ರಿ.
ಬಾ ಅಂತ ಹೇಳಿಲ್ಲ ನಾವು ನಿಮಗ. ನಿಮಗ್ ಬಂದು ಬಂದ್ ಸೆಕ್ಯೂರಿಟಿ ಕೊಡಂತ ಹೇಳಿಲ್ಲ ನಾವು. ನಾವು ಹೋರಾಟ ಮಾಡತ್ತೀವಿ ಅಂತ ನಿಮ್ ಗಮನಕ್ಕೆ ತಗೊಂಬಂದಿರಿ ಅಟ್ಟೆ. ನಾವು ಕೇಳಿ ನಿಮ್ ಪರ್ಮಿಷನ್ ಇಲ್ಲ ಅದನ್ನ. ಕುಂದ್ರಿ ಅಲ್ಲ, ನಾವ್ ಏನ್ ಮಾಡ್ತೀವಿ ನೋಡ್ಕೊ ಕುಂದ್ರಿ. ಹಂಗೆ ನಾವೇನ್ರ ಅವ್ರು ಏನ್ರ ಡ್ಯಾಮೇಜ್ ಮಾಡ್ತೀವಿ ನಮ್ಗೆ ಅರೆಸ್ಟ್ ಮಾಡ್ರಿ.
ಡ್ಯಾಮೇಜ್
ಡ್ಯಾಮೇಜ್ ಮಾಡಕ್ಕೆಲ್ಲ ತೆಗಿ ಅಂತ ಹೇಳಕತ್ತೀವಿ ನಿಮ್ಗೆ ನಾವು ಅದನ್ನ.
ಸರ್, ನಾ ಕೈಗಿಲ್ಲ, ಚಾವಿಗೂ ನಾವು ಹಾಕಿಲ್ಲ.
ಸ್ಕೂಲ್ ಟೈಮ್ ಒಳಗೆ ಯಾಕೆ ಸೇವೆ ಹಾಕೊಂಡ್ ಕೂತಾರ ಅದನ್ನ ಹೇಳ್ರಿ. ಸ್ಕೂಲ್ ಟೈಮ್ ಒಳಗೆ ಯಾಕೆ ಸೇವೆ ಹಾಕ್ತಾರ ಅವ್ರು?
ನಿಮ್ದು ಏನು?
ಸರ್, ಒಂದ್ ನಿಮಿಷ ಕೇಳ್ರಿ. ನಿಮ್ಗ ಸಹಕಾರ ಮಾಡ್ರಿ ಅಂತ ಹೇಳಿ ಮನವಿ ಕೊಟ್ಟು ಸತ್ಯ. ಯಾರು ಹೇಳ್ಯಾರ ನಿಮ್ಗೆ? ಇಲ್ಲಿ ಬಾ ಅಂತ ಯಾರು ಹೇಳ್ಯಾರ ಹತ್ರಿ? ಇಲ್ಲಿ ಬಾ ಅಂತಾರ ಯಾರು ಹೇಳ್ಯಾರ? ಇಲ್ರಿ, ಮತ್ ನೀವ್ಯಾಕ್ ಹೊರಗ್ ನಿಂತ್ರಿ? ಒಳಗ್ ನಿಂದಿರ್ಬೇಕಿಲ್ರಿ?
ಯಾರ್ ಜೋಡಿ
ಮತ್ ನಾವು ಯಾರು ನಾವು ಕೈ ಮುಗ್ದ ಹೇಳಕತ್ತೀವ್ರಿ. ವರ್ಷ.
ಡ್ಯಾಮೇಜ್ ಮಾಡಂಗಿಲ್ಲ ನಾವು. ಫೆಸಿಲಿಟಿ ಕೇಳಕ್ ಬಂದೀವಿ ನಾವು. ಅವ್ರಿಗೆ ಹೆಡ್ ಮೇಡಮ್.
ಗೌರ್ಮೆಂಟ್ ಕಾಲೇಜ್ದಾಗ ಯಾವ್ದ್ರಿ ಅಂದ್ರ ಹೈಸ್ಕೂಲ್ ಇದು ಕಾಲೇಜ್ ರೀ, ಪಿ ಯು ಸಿ ಏನ್ ಡಿಗ್ರಿ ರೀ? ಹೌದ್ರಿ, ಯಾರು ಪರಿಚಯ ಇಲ್ಲ ಸರ್, ಕೇಳಬೇಕು. ಅವ್ರದ್ದು ಅವಾಗ ಅಷ್ಟೇ ಇದು ಮಾಡ್ಯಾರ.
ಹೇಳೋದು ಅಷ್ಟೇ, ಇಲ್ಲ ಹೇಳೋದು ಅಷ್ಟೇ, ಅದು ಹೇಳೋದು ಅಷ್ಟೇ.
ಓ ಬರ್ರಿ, ತೆಳಗ್ ಕುಂದ್ರ ಬರ್ರಿ. ಏನ್ ನಿಂತ್ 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 ಏನ್ ಮಾಡೋದು? ಬರ್ರಿ ಈ ಕಡೆ ಬರ್ರಿ, ಬರ್ರಿ. ಅಲ್ಲಿ ನಿಂತ್ರ ಏನ್ ಮಾಡೋದ್ರಿ? ಬರ್ರಿ ನಡಿ ನೀವು, ನಡಿ ಕರ್ಕೊಂಡು ಕೂಡ್ರಿ, ಕೂಡ್ ತೆಳಗ್ ಕೂಡ್ರಿ, ಬರ್ರಿ ಬರ್ರಿ, ತೆಳಗ್ ಕೂಡ್ ಬರ್ರಿ ಬರ್ರಿ.
ಏನೇ ಬರಲಿ ಬೇಕೇ ಬೇಕು. ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತರ ಮಕ್ಕಳು ವಿದ್ಯಾವಂತರಾಗಲೇಬೇಕು, ಆಗಲೇಬೇಕು. ರೈತರ ಮಕ್ಕಳು ಶಿಕ್ಷಣವಂತರಾಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಗಳು ಬರಲೇಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತ ವಿರೋಧಿ ಹೆಡ್ ಮಾಸ್ಟರ್ಗೆ, ರೈತ ವಿರೋಧಿ ಹೆಡ್ ಮಾಸ್ಟರ್ಗೆ, ರೈತ ವಿರೋಧಿ ಶಾಲೆ ಶಿಕ್ಷಕರಿಗೆ, ರೈತ ವಿರೋಧಿ ಬಿ ಒ ಡಿ ಡಿ ಪಿ ಅವರಿಗೆ. ಈ ಶಾಲೆ ಶಿಕ್ಷಕರ ಅಮಾನತಾಗಲೇಬೇಕು, ಆಗಲೇಬೇಕು. ಈ ಶಾಲೆ ಶಿಕ್ಷಕರ ಅಮಾನತಾಗಲೇಬೇಕು, ಆಗಲೇಬೇಕು.
ಅಧಿಕಾರಿಗಳು.
ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ರೈತರ ಮಕ್ಕಳು ವಿದ್ಯಾವಂತರಾಗಲೇಬೇಕು, ಆಗಲೇಬೇಕು. ರೈತರ ಮಕ್ಕಳು ಶಿಕ್ಷಣವಂತರಾಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಯಾರ್ಯಾರು ಬಂದಾರಿ?
ಈಗ ಬಿ ಮೇಡಮ್ ಬಂದಾರೆ, ಎ ಸರ್ ಬಂದಾರೆ, ವಿಡಿಯೋ ಒಂದು ಬೈಕ್ ಕೊಟ್ಟು ಕಳ್ಸಿನ ಅವ್ರು.
ಡಿ ಡಿ ಪೈ ರೀ ಅವ್ರು ಬರ್ಬೇಕ್ರಿ. ಬೇಕಾಗಿಲ್ಲ ನಮ್ಗೆ. ಮೊದಲೇ ಮಾತು ಹೇಳ್ಬೇಕು, ಡಿ ಡಿ ಪಿನೇ ಬೇಕಾಗಿಲ್ಲ. ಮೊನ್ನೆ S S L C result ನೋಡ್ಬಿಟ್ಟು ಮ್ಯಾಚಿಗೆ ಆತ ಬಿಜಾಪುರ ಜಿಲ್ಲಾ.
ಎದ್ದಿತ್ತು ಮಾತಾಡಿ.
ಇಲ್ಲ, ಮಾತಾಡ ಬರ್ಲಿ, ಎಲ್ಲರೂ ಬರ್ಲಿ, ನಿಂದ್ರಿ ಅವ್ರು.
ಈಗ ನಾವ್ ಇಡ್ತಾನ ನಿಂತ ಅವ್ರು ಇಟ್ ಜಲ್ದಿ ಬರೋಣ, ಅವ್ರ ಮ್ಯಾಗ ಇಟ್ಕೊಂಡಿಕಾರ ಏನು?
ಗೇಟ್ ಹಾಕಲ್ ಕೇಳಿ ಹೋಗ್ಯಾರಲ್ರಿ ಇವ್ರಿಗೆ. ನಿನ್ನೆ ಯಾಕೆ ನೆನಪಾಗ್ಯದ? ಇಲ್ಲಿ ತನ ಯಾಕೆ ಅವ್ರು ಸ- ಸಾಲಿಗೆ ಇಲ್ಲ, ನಾನೇ ಮಾತಾಡ್ತೇನ್ರಿ ಈಗ.
ಒಬ್ಬರು ಯಾರು ಮಾತಾಡ್ರಿ.
ಅಲ್ರಿ, ಒಂದ್ ಹೋರಾಟ ಆಗ್ತದ ನೆನಪಾಯ್ತಾನೆ ಇವ್ರಿಗೆ ಅಂಕಲಿಗೆ ಸಾಲಿ.
ಕೇಳ್ರಿ.
ನಮ್ಮ ಸಲಿಂದ ಬಂದಾರಲ್ರಿ, ಕುಂದ್ರಲಿ ಅವ್ರು, ಕುಂದ್ರಲಿ, ಕುಂದ್ರಲಿ, ಅವ್ರು ಬರ್ಲಿ, ಎಲ್ಲರೂ ಬರ್ಲಿ.
ಈಗ ನಮಗೆ ಒಂದ್ ಎರಡ್ ತಾಸ ಆಯ್ತು ಕುಂದ್ರಸಿರಿ ಹೊರಗ ಶಾಲ್ಯಾಗ ನಮ್ಗೆ ಬಿಡ್ತಿಲ್ಲ. ಮತ್ತೆ ನೀವು ರಾತ್ರಿ ನಿನ್ನೆ ರಾತ್ರಿ ಕರ್ದಾಗ
ಕ್ಲಾಸಸ್ ನಡೀತಾ ಇದ್ದಾವೆ ಅನ್ನೋದಕ್ಕೆ
ಜವಾಬ್ದಾರಿಯನ್ನ ಖಂಡಿತ ತೆಗೆದುಕೊಳ್ತವೆ. ಅದು ಎಲ್ಲೋ ಒಂದ್ ಕಡೆ ಆ, ಆಗಿರ್ಬೋದು ತಪ್ಪು. ಈ ಸಲ ಆ, ಪ್ರಾರಂಭದಿಂದಲೇ, ಶಾಲಾ ಪ್ರಾರಂಭದಿಂದ ಜೂನ್ದಿಂದ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡು ಮಗು ಹೆಂಗ್ ಓದಿದ್ರೆ ಸರಿಯಾಗಿ ಕಲೀತದ ಅಂತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ತರಬೇತಿಯನ್ನ ಕೊಡ್ತಾ ಇದ್ರು. ಮತ್ತೆ ಈ ವರ್ಷವಾದ ಈ ವರ್ಷ ವಿಶೇಷವಾದಂಥದ್ದು ಏನು ಅಂದ್ರೆ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಯಾವುದೇ ಶಿಕ್ಷಕರು ಸಭೆ ಕೂಡ ಶಾಲಾ ಅವಧಿ ನಂತರನೇ ಮಾಡಂತ ಹೇಳಿದ್ದಾರೆ. ಮತ್ತೆ ಅನಾವಶ್ಯಕವಾಗಿ ಶಾಲೆ ಹೊರಗಡೆ ಯಾವುದೇ ಕಾರಣಕ್ಕೂ ಯಾವುದೇ ಶಿಕ್ಷಕರು ಶಿಕ್ಷಣ ಶೈಕ್ಷಣಿಕ ಕೆಲಸವನ್ನ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಹೊರಗೆ ಬರಬಾರ್ದು ಅಂತಕ್ಕಂಥ ಆದೇಶದೊಂದಿಗೆ ಇವತ್ತು ನಮ್ಮ ತಾಲೂಕಾದ್ಯಂತ ಯಾವುದೇ ಶಿಕ್ಷಕರು ಹೊರಗೆ ಬರ್ಲಿಕ್ಕೆ ಅವಕಾಶಗಳಿಲ್ಲ. ಹಂಗೇನಾದ್ರೂ ಅನಾವಶ್ಯಕವಾಗಿ ನಮ್ಮ ತ- ಶಿಕ್ಷಕರು ಏನಾದ್ರು ಬಂದಿದ್ರೆ ಖಂಡಿತ ನಾನು ಕ್ರಮ ಕೈಗೊಳ್ತೇನೆ. ಮತ್ತೆ ತಾವೇನು ಫಲಿತಾಂಶಕ್ಕಾಗಿ ತಾವೇನು ತಮ್ಮ ಕಳಕಳಿ ಅದ, ನಮ್ದು ಇಲಾಖೆ ಕಳಕಳಿ ಅದ ಅದ ನಾವು ನೀವೆಲ್ಲರೂ ಮಕ್ಕಳಿಗೆ ಮ- ಯಾಕಂದ್ರ ಆ, ತಾವೆಲ್ಲರೂ ಹೇಳಿದ್ರಿ ಈಗ ಏನಂತ, ಮಗು ನಿರಂತರವಾಗಿ ಗೈರು ಉಳಿತದ ಮತ್ತ ಶಾಲೆಗೆ ಸರಿಯಾಗಿ ಬರಂಗಿಲ್ಲ ಅಂದ್ರೆ, ಈಗ ಇಲಾಖೆ ಜವಾಬ್ದಾರಿ ಎಷ್ಟದ, ಇಲ್ಲಿ ನಡೆದಂತ ಪಾಲಕರ ಜವಾಬ್ದಾರಿ ಕೂಡ ಅಷ್ಟೇ ಅದ. ಮಗು ಶಾಲೆಗೆ ಬಂದ್ರೆ, ನಿರಂತರವಾಗಿ ಶಾಲೆಗೆ ಬಂದು ಶಿಕ್ಷಕರು ಹೇಳಿದ್ದನ್ನ ಕಲಿತ್ರ ಖಂಡಿತ ಅದು ಮಗು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಅದ ಅಂತಕ್ಕಂಥದ್ದು. ಇದು ಕೈ ಒಬ್ಬರದ ಆದ್ರೆ ಚಪ್ಪಾಳೆ ಆಗೋದಿಲ್ಲ ಅನ್ನುವಂತ ತಮಗೂ ಕೂಡ ತಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ಪಾಲಕರು ದಯವಿಟ್ಟು ಈ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಏನು ಅಂಕಲಗಿ ಗ್ರಾಮಸ್ಥರು ಏನಿದ್ದಾರೆ, ಗೌರವಾನ್ವಿತ ಗ್ರಾಮಸ್ಥರು, ದಯವಿಟ್ಟು ನಮ್ಮ ಸಾ ನಮ್ಮ ಶಾಲೆಗೆ ತಾವೆಲ್ಲರೂ ಸಹಕಾರ ಕೊಡ್ಬೇಕು. ತಮ್ಮ ಮಕ್ಕಳನ್ನ ಶಾಲೆಗೆ ತಪ್ಪ, ಯಾಕಂದ್ರೆ ಬಡತನ ಕುಟುಂಬದೊಳಗೆ ಬಂದಂತ ಬಹಳ ಜನ ಇದ್ದೀವಿ ನಾವು, ನಾವು ನೀವುಗಳೆಲ್ಲ ಮಧ್ಯಮ ಕುಟುಂಬದಿಂದ ಬಂದಂತವ್ರು ಅದೀವಿ. ಆದ್ರೆ ಕೆಲವೊಂದ್ಸಲ ನಾವು ನಮ್ಮ ಸಂಕಷ್ಟಕ್ಕೆ ಮಕ್ಕಳನ್ನ ಬಿಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಇವನ್ ನಾನು ನಿಮ್ಮ ನಿಮ್ಮ ಜಾಗದೊಳಗಿದ್ರೆ ನನ್ನ ಮಕ್ಕಳನ್ನು ಕಾಲ ಕಾಲಕ್ಕೆ ನನಗೇನು ಅವಶ್ಯಕತೆ ಅದ ಅವತ್ತು ಮನೆಯೊಳಗಿಟ್ಟು ಹೋಗ್ತಕ್ಕಂಥ ಪ್ರಸಂಗಗಳು ಬರ್ತಾ ಇದ್ದಾವೆ. ಅದಕ್ಕೆ ದಯವಿಟ್ಟು ತಮ್ಮ ಕಷ್ಟ ಆದ್ರಾಗ್ಲಿ, ತಮ್ಮ ಮಕ್ಕಳ ಶಾಲೆ ಕಲೀಲಿ, ತಮ್ಮ ಮಕ್ಕಳು ಮುಂದೆ ಬರ್ಲಿ ಅಂತಕ್ಕಂಥ ವಿಚಾರ ಕೂಡ ಇಲ್ಲಿ ಶಿಕ್ಷಣ ಇಲಾಖೆಗೂ ಕೂಡ ಅದ. ಅದಕ್ಕೆ ತಾವು ದಯವಿಟ್ಟು ಯಾವ ಮಕ್ಕಳು ಏನಾದ್ರು ತಪ್ಪಿಸ್ತಾ ಇದ್ರ ತಾವು ಶಾಲೆಗೆ ಕಳಿಸ್ರಿ. ನಮ್ಮ ಶಿಕ್ಷಕರು ಕಲಿಸ್ಲಿಲ್ಲ ಅಂದ್ರೆ ನಾವು ಖಂಡಿತ ಇಲಾಖೆ ಅದಕ್ಕೆ ಕ್ರಮವನ್ನ ವಹಿಸ್ತದ ಅಂತಕ್ಕಂಥ ವಿಷಯವನ್ನ ತಮ್ಮ ಮುಂದೆ ಇಡ್ತಾ, ನಾವು ಪದೇ ಪದೇ ಇನ್ನೇನು ಅಂಕಲ ಗ್ರಾಮಸ್ಥರು ನಮ್ಗೆ ಹೇಳಿದೀವಿ, ಆ ವಿಷಯವನ್ನ ಖಂಡಿತ ಫಾಲೋ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳು.
ಮೇಡಮ್ ಅವರು ಈಗ ಲೇಟ್ ಅನ್ನೋದು ಒಂದು ಐತ್ರಿ ಮೇಡಮ್. ಈಗ ಅದು ಮುಂದೆ ಒಂದ್ ವೇಳೆ ಇವತ್ತು ಮೇಡಮ್ ಅವ್ರಿಗೆ, ಯಾಕಂದ್ರೆ ಎಲ್ಲರೂ ಕುಡ್ಕೊಂಡು ಹೇಳಿವಿ, ನಿಮ್ ಮುಂದೂ ಹೇಳಿವಿ ನಾವು ಬರ್ಲಾಕತ್ತಿದ್ದು ನಮಗೆ ನಮ್ಗೆ ಇಷ್ಟ ಇಲ್ಲ.
ಹಾ,
ಯಾಕಂದ್ರೆ ಟೈಮ್ ಟು ಟೈಮ್ ಬರ್ಬೇಕು, ಟೈಮ್ ಟೈಮ್ ಹೋಗ್ಬೇಕು, ಹೌದ್ರಾ?
ಎಸ್, ಹೇಳಿ.
ಒಂದ್ ವೇಳೆ ಲೇಟ್ ಆಯ್ತಂದ್ರ ಮುಂದಿನ ಜವಾಬ್ದಾರಿ ಯಾರು ಇರ್ತೀರಿ ಹೇಳ್ರಿ.
ಹಾ,
ಅವರ ಇಲ್ಲಿ ಬಿಟ್ಟು ಹೋಗ್ಬೇಕು ಒಂದು, ಇಲ್ಲ ಅಂದ್ರೆ
ಹತ್ತು ಗಂಟೆ ಹತ್ತು ಗಂಟೆ ಕರೆಕ್ಟ್ ಇರ್ಬೇಕ್ರಿ.
ಇಲ್ಲ, ನಾವು ಇಲ್ಲಿ ಇಲ್ಲಿ ಹೇಳ್ತೀನಿ
ಮುಂದಿನ ಜವಾಬ್ದಾರಿ ಹೇಳ್ರಿ.
ಹತ್ತು ಗಂಟೆಗೆ ಅಲ್ರಿ, ಒಂಬತ್ತು ನಲವತ್ತೈದಕ್ಕೆ ಇರ್ಬೇಕು.
ಕೇಳಿ, ಇದಕ್ಕೊಂದು ವ್ಯವಸ್ಥೆ ಮಾಡ್ತೀವಿ.
ಒಂಬತ್ತು ನಲವತ್ತೆಲ್ಲ.
ಪ್ರೇಯರ್ ಟೈಮಿಗೆ ಎಲ್ಲ ಶಿಕ್ಷಕರು ಇರ್ಬೇಕು. ರಜೆ ಇದ್ದ ಹೊರತು, ತರಬೇತಿ ಇದ್ದ ಹೊರತು, ಹಾ ಹತ್ತು ಹತ್ತಕ್ಕೆ ಪ್ರೇಯರ್ ಆಗ್ತದ. ಖಂಡಿತ ಜಿ ಪಿ ಎಸ್ ಫೋಟೋವನ್ನ ಎವ್ರಿ ಡೇ ಇಲಾಖೆ ಹಾಕಿಸ್ಕೊಳ್ತಾ ಇದೆ.
ಹ್ಮ್
ನಾವು ವಿಶೇಷ ಬೋಧನೆಯನ್ನು ಕೂಡ ಮಕ್ಕಳಿಗೆ ಮುಂಜಾನೆ ಒಂಬತ್ತು ಗಂಟೆಯಿಂದ ಮಾಡಿದ್ದೀವಿ. After school hours one hour ನಾವು ಗುಂಪು ಚರ್ಚೆಯನ್ನು ಕೂಡ ಹಾಕೊಂಡಿದ್ದೀವಿ. ಅವು ಎಲ್ಲ ಜಿ ಪಿ ಎಸ್ ಫೋಟೋ ಕಡ್ಡಾಯವಾಗಿ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳದ್ದು ನಮ್ಮ ಹಂತಕ್ಕೆ ಬರ್ತಾ ಇದ್ದಾವೆ. ಆ ಮೂಲಕ ನಾವು ಶಿಕ್ಷಕರ ಹಾಜರಾತಿಯನ್ನು ಕೂಡ ಚೆಕ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇವರಿಗೂ ಕೂಡ ಹೇಳ್ತಾ ಇದ್ದೇನೆ, ಎಲ್ಲ ಶಾಲೆಯವರು ಈ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಮೂರು ಶಾಲೆಗಳಿಗೆ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ತಾವು ಖಂಡಿತ ಜಿ ಪಿ ಎಸ್ ಶಿಕ್ಷಕರು ರಜೆ ಇದ್ದ ಸಂದರ್ಭದೊಳಗ, ತರಬೇತಿ ಇದ್ದ ಸಂದರ್ಭದೊಳಗ ಹೋಗ್ಲಿ, ಆದ್ರೆ ಅನಾವಶ್ಯಕವಾಗಿ ಈ ತರ ಲೇಟಾಗಿ ಬರುವಂತದ್ದು ಯಾವುದು ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಅದನ್ನ ಮುಖ್ಯೋಪಾಧ್ಯಾಯರು ಮೇಂಟೈನ್ ಮಾಡ್ಬೇಕು ದಯವಿಟ್ಟು. ಹಾ, ಅದ ಜಿ ಪಿ ಎಸ್ ಫೋಟೋ ಕೂಡ ತಾವು ದಿನನಿತ್ಯದೊಳಗ ನಮ್ಮ ಸಿ ಆರ್ ಪಿಗೆ ಹಾಕುವಂತ ಕೆಲಸವನ್ನು ಮಾಡ್ಬೇಕು.
ನೆಕ್ಸ್ಟ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಒಂದು ಹೆಂಗ್ ಮಾಡೋದು?
ಆಗ್ಬೋದಾ ಸರ್?
ಟೀಚರ್ ಇಲ್ಲ ಕರೆ, what next?
ಹಾ, ಅದು ಇಲ್ಲಿ ಪಿ ಟೀಚರ್ ಇದ್ದಾರೆ, ಇಲ್ಲಿ ಪಿ ಟೀಚರ್ ಇದ್ದಾರೆ.
ಹಂಗಂದ್ರೆ ಏನ್ ಮತ್ತೆ ಹೆಂಗ? ಹಾಂ
ದಯವಿಟ್ಟು ಮೇಡಮ್ ನಿಮ್ಗೆ ಮೂರು ಅವಧಿಗಳನ್ನ ಮಾತ್ರ ಇಲ್ಲಿ ಬಳಸ್ಕೊಳ್ಳಿ. ಒಂದು ಎರಡು ಅವಧಿಗಳನ್ನು ನಮ್ಮ ಪ್ರೈಮರಿ ಸೆಕ್ಷನ್ಗೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ನೀವು ರಿಟರ್ನ್ ಒಳಗ ಅವ್ರಿಗೆ ಆದೇಶ ಮಾಡಿ, ಅವರು ಎರಡು ಅವಧಿ ಅಲ್ಲಿ ಒಂದು ನಿಮ್ಗೆ ಅವಕಾಶ ಮಾಡಿಕೊಡಿ ಮಕ್ಕಳಿಗೆ. ಹಾ, ಎರಡು ಅವಧಿ ನಿಮ್ಮಲ್ಲೇ ಬರ್ಲಿ, ಒಂದು ಮೂರು ಅವಧಿ ನೀವು ಇಲ್ಲಿ ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಓಕೆ, ಎಸ್, ಅದನ್ನ ಮಾಡ್ಬೇಕು.
ಮಾಡ್ರಿ, ಯಾಕಂದ್ರೆ ಸ್ಟೇಟ್ ಲೆವೆಲ್ ಹೋಗ್ಲಿ ಅನ್ನೋದು ಒಂದು ವಿಚಾರ. ಹಾಂ, ಅದನ್ನ ಮಾಡ್ರಿ. ಯಾಕಂದ್ರೆ
ಶಾಲಾ ಪೂರ್ವದೊಳಗ ಸ್ವಲ್ಪ ತರಬೇತಿ ಕೊಡ್ಲಿ ದಯವಿಟ್ಟು. ಧನ್ಯವಾದ.
ಸರ್ ಕೊಡ್ರಿ ಸರ್, ಫೈನಲ್ ಆಗಿ ಮಾತಾಡಿ.
ಓಕೆ, ಎಲ್ಲರಿಗೂ ನಮಸ್ಕಾರ.
ಆಯ್ತು, ಮಾತಾಡ್ತಾರೆ ಮಾತಾಡ್ತಾಳ್ರಿ, ಅವರೇ ಮಾತಾಡಕತ್ತಾರ್ರಿ.
ಶಾಂತರು ಯಾರು ಮಾತಾಡ್ಬಾರ್ದು.
ಎಲ್ಲರಿಗೂ ನಮಸ್ಕಾರ.
ಅಲ್ಲ,
ಈಗ
ನಿಂದ್ರಿ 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 ಮೇಡಮ್, ಎದ್ ನಿಂದ್ರಿ.
ನಿಜವಾದ ಪ್ರಾಬ್ಲಮ್ಗಳು ಇರೋದ್ರಿಂದ ಆ, ಮುಂದಿನ ದಿನಮಾನಗಳಲ್ಲಿ ಆಲ್ರೆಡಿ ನಾವು ನೀವು ತುಂಬಾ ಇಂಪಾರ್ಟೆಂಟ್ ವಿಷಯಗಳು, ಯಾಕಂದ್ರೆ ಟಾಯ್ಲೆಟ್, ಕುಡಿಯೋ ನೀರು, ಆಮೇಲೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕೊಠಡಿಗಳು ಇರುವುದಿಲ್ಲ, ಅದ ಅಂತ ವಿಷಯಗಳನ್ನೆಲ್ಲ ಆ, ಇದನ್ನ ನಾವು ಪಾಸಿಟಿವ್ ಆಗಿ ತಗೊಂಡ್ಬಿಟ್ಟು ಮುಂದಿನ ದಿನಮಾನಗಳಲ್ಲಿ ಈಗ ಟಾಯ್ಲೆಟ್ ಅಂತೂ ಆದಷ್ಟು ಬೇಗ, ಅಂದ್ರೆ ಒನ್ ಮಂತ್ ಟೂ ಮಂತ್ಸ್ ಅಲ್ಲಿ ಅದನ್ನ ಅಲ್ಲ, ಒನ್ ಮಂತ್ಸ್ ಅಲ್ಲಿ ಮಾಡಿಸ್ತೀನಿ ಅದನ್ನ.
ಟೂ ಮಂತ್ಸ್ ಬೇಕು ಸರ್, ರೆಡಿ ಮಾಡ್ತಾರೆ ಟೂ ಮಂತ್ಸ್ ಬೇಕು ಸರ್.
ಯಾಕಂದ್ರೆ ಇವ್ರಿಗೆ ಇವ್ರಿಗೆ ಡೈರೆಕ್ಷನ್ ಕೊಟ್ಬಿಟ್ಟು ಏನಿದೆ ನೋಡ್ಕೊಂಡು ಅರ್ಧ ಬೇಗ ಮಾಡ್ತೀನಿ.
ಒನ್ ಮಂತ್ ಆದ್ರೆ
ಬಟ್ ನೀವು ಮಾಡ್ಲಿಲ್ಲ ಸರ್, ಒಂದ್ ವಾರ ಹಿಡಿದ್ರು ಅಂತ
ಇಲ್ಲ, ಅದು ಬೇಡ ಸರ್. ತಿಂಗಳ ಗಟ್ಟಲೆ ಹೋಗಂಗಿದ್ರೆ ನಾವೇನು ರೆಡಿ ಮಾಡಿ ತಂದಿಡಕ್ಕೆ ತಿಂಗಳು ಬೇಕಂದ್ರೆ ನಾವೇ ಕಟ್ಕೊಂಡ್ಬಿಡ್ತೀವಿ ಬೇಕಾದ್ರೆ ಹೇಳ್ರಿ.
ಇಲ್ಲ ಇಲ್ಲ ಮಾಡಿಸ್ತೀನಿ ನಾನು.
ನಾವೇ ಎಲ್ಲ ಪಾಲಕರು ಎರಡು ರೂಪಾಯಿ ಹಾಕಿದ್ರೆ ಆತು, ಬರೀ ಎರಡು ಎರಡು ರೂಪಾಯಿ ಹಾಕಿದ್ರೆ ಆತು ಸರ್. ಅದನ್ನ ಹೇಳತ್ತೀನಿ ನಿಮ್ಗೆ.
ಇಲ್ಲ ಇಲ್ಲ ಮಾಡಿಸ್ತೀನಿ,
ಹಾಂ, ಸರ್, ಆಟ್ ದೊಡ್ಡವ್ರು ನೀವು ಬಂದಿರಿ ಮತ್ತೆ.
ನಾವ್ ಎಲ್ಲಿ ರೋಡ್ ಮ್ಯಾಗ ಕಟ್ಬೇಕಾಕದ, ಒಳಗೆ ಬಿಡಂಗಿಲ್ಲಲ್ಲ ನಮ್ಮನ್ನ ಕಟ್ಟಾಕ.
ಬೇಗನೆ ಮಾಡಿಸ್ತೀನಿ ನಾನು, ಬೇಗನೆ ಮಾಡಿಸ್ತೀನಿ.
ಈಗ ಅಲ್ಲ, ಇವತ್ತು ನಾಳೆದಾಗ ಆತಿದ್ರೆ ಹೇಳ್ರಿ. ಅದು ಸುಮ್ಮನೆ ನೀವು ತಿಂಗಳ ಎರಡು ತಿಂಗಳ ಅಂದ್ರೆ ಕೆಲಸ ಕೊಡಲ್ಲ.
ಆಯ್ತು, ಒಂದ್ ವಾರ ಇರುತ್ತೆ, ಒಂದ್ ವಾರದಲ್ಲಿ ಅದನ್ನ ಮಾಡ್ಸೋಣ.
ಹ್ಮ್
ಆಮೇಲೆ ನೀರಿಂದು ತಾವು ಹೇಳ ಹೇಳಿದಂಗೆ ಅವಕ್ಕನ್ನ ನೀರಿಂದು ಈಗ ಈಗ ಇರುವಂತ ಇದನ್ನ ಇದು ಮಾಡೋಣ.
ಏನ್ ನೀರಿಂದ ಏನ್ ಮಾಡ್ತೀರಿ ಹೇಳಿ ಸರ್? ನೀರಿಂದ ಏನ್ ಮಾಡೋರು?
ನೆಕ್ಸ್ಟ್ ಆರ್ ಒ ಪ್ಲಾಂಟ್ ಒಂದು ಹೇಳಿದ್ರಲ್ಲ, ಯೂನಿಟ್ ಅನ್ನು ಹಾಕ್ಬೇಕಾಗತ್ತೆ. ಅದನ್ನ ಮುಂದೆ ಇದರಲ್ಲಿ ಪ್ಲಾನ್ ಅಲ್ಲಿ ಆಡ್ ಆಡ್ ಮಾಡ್ಕೊಳಕ್ ಅವಕಾಶ ಮಾಡ್ತಾರೆ.
ಅದನ್ನ ಮಾಡಿ sir. C S R fund ಭಾಳ ಅದ ಮೇಡಮ್, ಡಿಸ್ಟ್ರಿಕ್ಟ್ ಒಳಗೆ ಭಾಳ ಅದ. ಸ್ವಲ್ಪ ಯುಟಿಲೈಸ್ ಮಾಡ್ರಿ, ಇಲ್ಲಿ ಬಂದು ಕೊಡ್ಲಾಗ ಅನುಕೂಲ ಆಗ್ತದೆ ಪಾಪ.
ಈಗ ಈಗ ಕೆಲವೊಂದ್ ಕಡೆ ನಾನೇನ್ ಮಾಡ್ತೀನಿ ಅಂದ್ರೆ, ನಮ್ಮ ಹಂತದಲ್ಲಿ ಏನಾಗುತ್ತೆ ಅದು ಮಾಡ್ತೀನಿ, ಬೇರೆ ಕಡೆನೂ ಅವೈಲಬಿಲಿಟಿ ಏನಾದ್ರು ಇತ್ತಂದ್ರೆ ಅದನ್ನ ಅಲ್ಲಿ ಫಾರ್ವರ್ಡ್ ಮಾಡ್ಕೊಂಡ್ಬಿಟ್ಟು ಇಂತಿಂತದ್ದು ಇದು ಮಾಡಿದ್ವಿ ಅಂತ ಇವತ್ತಿನ ದಿವಸದಿಂದ ಇದು ನಮ್ಗೆ ನಿಮ್ಗೆ ಇದನ್ನ ರೆಫರೆನ್ಸ್ ಹಾಕೊಂಡು ಮಾಡ್ತೀನಿ ನಾನು, ಬೇರೆ ಕಡೆನೂ ಕಳಿಸ್ಕೊಡ್ತೀನಿ. ಇಂಥವೆಲ್ಲ ಆದಷ್ಟು ಮಾಡಿ ಎಲ್ಲರೂ ಸಹಕರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡೋ ರೀತಿಯಲ್ಲಿ ಮತ್ತೆ ಒಳ್ಳೆ ರಿಸಲ್ಟ್ಸ್ ಬರೋ ರೀತಿಯಲ್ಲಿ ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ಹೇಳ್ತಾ, ನಮಗೆ ಇದನ್ನ ನಾವು ಪಾಸಿಟಿವ್ ಆಗಿ ತಗೊಳ್ತೀವಿ. ನೀವೇನು ಈಗ ಸ್ಟ್ರೈಕ್ ಮಾಡಿದ್ರು ನಮ್ಗೆ ಇದೊಂದು ಅವೇರ್ನೆಸ್ ಎಲ್ಲ ಪಂಚಾಯತ್ಗಳಲ್ಲಿ ನಾವು ಬೇರೆ ಸ್ಕೂಲ್ಗಳಲ್ಲಿ ನೋಡುವಂತ ವಿಷಯನೇ. ಈಗ ಆ ರೀತಿ ನಾವು ಅದನ್ನ ಪಾಸಿಟಿವ್ ಆಗಿ ತಗೊಂಡ್ಬಿಟ್ಟು ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ನಮ್ಗೆಲ್ಲರಿಗೂ ಒಂದು ವಿಶ್ವಾಸ ಮಾಡ್ತೀನಿ.
Thank you sir. K sir sir
Sir ಒಂದ್ ಸ್ವಲ್ಪ ತಡ್ರಿ, ಮೊದಲು ಈ ಕಡೆ ಕೊಡ್ರಿ ಜರ. ಅಲ್ಲ, ನಾ ಮಾತಾ ಅದು ಅವ್ರ ಸಮಯ ಮಾತಾಡ್ದೈತ್ರಿ ಸ್ವಲ್ಪ.
ಇಲ್ಲ ಅವ್ರು
ಸರ್ ನಮಸ್ತೆ ಸರ್ ಎಲ್ಲರಿಗೂ.
ಅವ್ರು ಮುಗಿಸ್ತಾರೆ ರೀ, ಹೊಳ್ಳಿ ಹೇಳ್ಬೇಕಲ್ಲ ಲೆಟರ್.
ಈ ಅಂಕಲಿ ಗ್ರಾಮಕ್ಕೆ ಈಗಾಗಲೇ ನಾಲ್ಕು ಸರ್ತಿಗಳು ಬರ್ತಾವೆ ಸರ್.
ಹೇಳಮ್ಮ.
ಮೊದಲು ಮೂರು ಬರ್ತಾ ಇದ್ವು. ನೀವು ಬೆಳಗ್ಗೆ ಮುಳಸಾವಳಿ ಮುಳಸಾ ಮೊದಲು ಅಂಕಲಿವರೆಗೂ ಮಾತು ಬರ್ತಾ ಇತ್ತು, ಮುಳಸಾವಳಿಗೆ ವಿಸ್ತರಣೆ ಮಾಡಿದ್ವಿ. ಅದಕ್ಕೆ ಅಲ್ಲಿ ಬೇಡಿಕೆ ಸಂಬಂಧ ಆ, ಜಾಗ ಸಾಲ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕ ಪ್ರಯಾಣಿಕರಿಗೆ ತಂದ್ರಿ. ಮತ್ತು ನಾವು ಇನ್ನೊಂದು ಬಸ್ನ ವಸ್ತಿಗೆ ಸ್ಟಾರ್ಟ್ ಮಾಡಿದೀವಿ. ಇವಾಗ ಮುಂಜಾನೆ ಅಲ್ಲಿ ಎಂಟು ಗಂಟೆಗೆ ಬರೋ ಬಸ್ ಇಲ್ಲಿ ವಾಪಸ್ ಹೋಗುವಾಗ ಮುಳಸಾವಳಿಗೆ ತನ ಮಾಡಿದೀವಿ. ಮತ್ತೆ ಇಲ್ಲಿ ಅಂಕಲಿಗೆ ಸಾಲ್ತಾ ಇಲ್ಲ ಅಂತ ಹೇಳಿದಿರಿ. ಆ, ನಾ ಈ- ಈಗಾಗಲೇ ನಮ್ಮ ಸಾರಿಗೆ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ ಮತ್ತು ಡಿಪೋ ಘಟಕ ವ್ಯವಸ್ಥಾಪಕರಿಗೂ ಮಾತಾಡಿದೆ ಇವಾಗ ನಾನು. ಹೌದು, ನಮ್ಮ ನಿರ್ವಾಹಕ ಚಾಲಕ ನಿರ್ವಾಹಕರು ಬಸ್ ಅಲ್ಲಿ ಸಾಲ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಸದ್ಯದಲ್ಲೇ ಒಂದು ನಾವು ಹೆಚ್ಚಿಗೆ ಒಂಬತ್ತು ಗಂಟೆಗೆ ಅನುಕೂಲವಾಗಿ ಒಂದು ಇನ್ನೊಂದು ಬಸ್ನ ವ್ಯವಸ್ಥೆ ಮಾಡ್ತೀವಿ.
ಬೆಳಿಗ್ಗೆ ಒಂಬತ್ತು ಬಂದು ಕೊಡ್ರಿ ಸರ.
ಹಾಂ
ಸಾಯಂಕಾಲ ರೀ, ಸಾಯಂಕಾಲ ನಾಲ್ಕು ಗಂಟೆಗೆ ಅಂತ ಇಲ್ಲಿ.
ಸರ್, ಒಂದು ನಮ್ಮ ಅಧಿಕಾರಿಗಳಿಗೆ ಕಳಿಸ್ತೀನಿ ಸರ್, ಒಂದು ಮನವಿ.
ಅಂತ ಹೇಳಿದಾರೆ, ಒಂದು ಮನವಿ ಕೊಡಿ ಸರ್.
ಈ ಮನೆ ನೋಡ್ರಿ ಒಂಬತ್ತು ಗಂಟೆಗೆ ಮತ್ತೆ ಇನ್ನೊಂದು ಬಿಡ್ತೀರಿ.
ನಾ ಹಾ
ಇಲ್ಲ, ಹೇಳೋದು ವಿಷಯ ಹೇಳೋದು ಸರ.
ಇಲ್ಲ ಇಲ್ಲ, ಇದು ಒಂಬತ್ತು ಗಂಟೆಗೆ ನಾವು ಅಂಕಲಿಗೆ ಅಂಕಲಿಗೆಯಿಂದ ಮಾತ್ರ ಬ್ಯಾಕ್ ಬಿಡ್ತೀವಿ, ಅಂಕಲಿಗೆವರೆಗೆ ಮಾತ್ರ ಬಿಡ್ತೀವಿ.
ನಾ ಮಾತಾಡ್ತೀನಿ
ಸರ್, ಇಲ್ಲಿ ಕೇಳ್ರಿ, ಈಗ ಅಂಕಲ್ಗೆ ಇದ್ದಿದ್ದು ಮುಂದುವರ್ಸಿರಿ ಸರ್, ಇಲ್ಲಿಗೆ ಸಮಸ್ಯೆ ಆಗ್ಲತ್ತದ.
ಹಾ, ಅದೇ ಸರ್, ಅಂಕಲಿಗೆವರೆಗೆ ಮಾತ್ರ. ನಾವು ಆಲ್ರೆಡಿ ಅದೇ ವಸ್ತಿನೂ ಅಂಕಲಿಗೆ ಮಾಡಿದೀವಿ. ಈಗ ಒಂದು ಈಗ ಒಂಬತ್ತು ಗಂಟೆಗೆ ಒಂದು ಅಂಕಲಿಗೆಯಿಂದ ಮತ್ತೆ ಬ್ಯಾಕ್ ಬರಂಗ್ ಮಾಡ್ತೀವಿ ನಾವು.
ಈಗ ಅಂದ್ರೆ ನೀವು ಎಕ್ಸ್ಟ್ರಾ ಒಂದ ಬಸ್ ಮಾಡ್ದಂಗ ಆತಿ.
ಹಾ, ಒಂದ್ ಬಸ್ ಮಾಡ್ತೀವಿ ಸರ್ ಮತ್ತೆ.
ಇಲ್ಲಿಂದ ಇಲ್ಲಿಂದ ಒಂಬತ್ತಕ್ಕೆ ಹೋಗೋದು, ರಿಟರ್ನ್ ಎಷ್ಟು ಗಂಟೆಗೆ ಬರ್ತೀರಿ?
ಹಾ ಸರ್.
ಅಲ್ಲಿ ಬಿಜಾಪುರದಿಂದ ಇಲ್ಲಿಗೆ ಎಷ್ಟು ಗಂಟೆ ಬಿಡ್ಬೇಕು?
ಇಲ್ಲ, ಒಂದು ಒಂದ್ ಗಂಟೆಗಿದೆ, ಮತ್ತೆ ನಾವು ಒಂದ್ ಗಂಟೆ ಬಂದ್ರೆ ಬಿಟ್ರೆ ಒಮ್ಮೆ ಏಳು ಗಂಟೆಗಿದೆ, ಏಳು ಹದಿನೈದಕ್ಕಿದೆ, ಅದು ಬಿಟ್ರೆ ಎಂಟೂವರೆಗಿದೆ. ಅದ್ರಲ್ಲಿ ಮಧ್ಯದಲ್ಲಿ ಇನ್ನೊಂದು
ಸ್ವಲ್ಪ ಏನ್ ಪ್ರಾಬ್ಲಮ್ ಅಂದ್ರೆ ಟೈಮ್ ಟು ಟೈಮ್ ಹೊಟ್ಟೆ ಬಸ್ ಬರಲ್ಲ.
ಇಲ್ಲ ಸರ್, ನಾ ಏನೋ ಕಂಟ್ರೋಲ್ ಚಾರ್ಟ್ ಎಲ್ಲ ತೆಗೆದು ನೋಡಿದೀವಿ. ಈ ಒಂದು ತಿಂಗಳಲ್ಲಿ ಬರೀ ಎರಡೇ ಟ್ರಿಪ್ಗಳು ಒಂದು ತಾಸು ಹೆಚ್ಚಾಗಿ ಬಂದಿವೆ. ಈಗ ಏನೋ ತಾಂತ್ರಿಕ ದೋಷ ಕೆಲವೊಂದು ಆಗ್ತಾ ಇರ್ತವೆ, ಯಾವುದೂ ತಮ್ಮ ಊರಿಗೆ ಆ, ಸಮಯದ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಬಂದಿದೆ.
ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ಒಂದ್ಸಲ ಅಲ್ಲಿಂದ ಬಿಡ್ಬೇಕ್ರಿ ಬಿಜಾಪುರ.
ಆಯ್ತಾಯ್ತು, ಒಂದು ಮನವಿ ಕೊಡಿ ಸರ್, ನಮ್ಮ ಸಾಹೇಬ್ರು ಹೇಳಿದ್ದಾರೆ.
ಸರ, ಸ್ವಲ್ಪ ಮೈಕ್ ಕೊಡ್ರಿ ಈ ಕಡೆ.
ಇದು.
ಸರ, ಈಗ sir K S R T C ಅವರಿಗೆ ಈಗ ನಮ್ಮದು ಈಗ ನಮ್ಮ ಬಿಜಾಪುರ ಜಿಲ್ಲೆದೊಳಗೆ ಗ್ರಾಮೀಣ ಭಾಗದೊಳಗೆ ನಾವು ಎಲ್ಲಾ ರೈತರು ಊರೊಳಗೆ ಯಾರೂ ಇಲ್ಲ, ಎಲ್ಲರೂ ಅಡಿಗೆ ವ್ಯವಸ್ಥೆ ಅದ. ಸುಮಾರು ಸಾಲಿ ಹೋದಕ್ಕ ನಾಲ್ಕರಿಂದ ಐದು ಆರು ಕಿಲೋಮೀಟರ್.